ಪೂಜ್ಯರ ಸಾಹಿತ್ಯದಲ್ಲಿ ಇವತ್ತಿಗೂ ಕೂಡ ಶ್ರೀ ಶಾರದಾದೇವಿ ಜೀವನ ಗಂಗಾವನ್ನು ಮನೆ ಮನೆಗಳಲ್ಲಿ ಜನ, ವಿಶೇಷವಾಗಿ ತಾಯಂದಿರು, ಸ್ತ್ರೀಯರು ಅದನ್ನು ಅಧ್ಯಯನ ಮಾಡಿ ಎಷ್ಟೋ ಕೌಟುಂಬಿಕ ಸಮಸ್ಯೆಗಳು ತನ್ನಿಂತಾನೇ ಬಗೆಹರಿದು ಹೋಗಿ ಅವರೆಲ್ಲ ಒಂದು ನೆಮ್ಮದಿಯನ್ನು ಕಾಣೋದಕ್ಕೆ ಸಾಧ್ಯ ಆಗಿದೆ. ಜೊತೆಗೆ ಜೀವನ ಸಂಹಿತೆ ಶ್ರೀ ಶಾರದಾದೇವಿ ಜೀವನ ಗಂಗಾದ ಮೂಲಕ ಅವರು ಶ್ರೀ ಮಾತೆಯವರು ಜೀ ಕೊಟ್ಟಿರ್ತಕ್ಕಂಥ ಒಂದು ಜೀವನ ಸಂಹಿತೆಯನ್ನು ಪೂಜ್ಯರು ಪರಿಚಯಿಸಿದ್ದಾರೆ ಅಂತ ಹೇಳಬೇಕು. ಅದರಲ್ಲಿ ಮನೆಯಲ್ಲಿ ಇರಬೇಕಾದಂಥ ರೀತಿ ರೀತಿಗಳ ಬಗ್ಗೆಯೂ ಅವರು ತಾವೇ ಆ ನಡೆದಂಥ ಘಟನೆಗಳನ್ನು ಚೆನ್ನಾಗಿ ವಿಶ್ಲೇಷಣೆ ಮಾಡಿ, ಆ ವಿಶ್ಲೇಷಣೆಯ ಯಾಕೆ ಅಂತಂದರೆ ಓದುಗರಿಗೆ ಬರುವಂಥ ಪ್ರಶ್ನೆಯನ್ನು ಅವರೇ ಪೂಜ್ಯರೇ ಅದರಲ್ಲಿ ಪ್ರಶ್ನೆ ಹಾಕಿಕೊಂಡು ತಾವೇ ಅದಕ್ಕೆ ಉತ್ತರಗಳನ್ನು ಕೊಟ್ಟಿರ್ತಕ್ಕಂಥದ್ದು ಬಹಳ ವಿಶೇಷವಾದಂಥದ್ದು. ಹಾಗಾಗಿ ಅದು ಎಲ್ರಿಗೂ ಇಷ್ಟ ಆಗುತ್ತೆ. ಆ ಪ್ರಶ್ನೆ ಈಗ ಹಾಗೆ ಘಟನೆಯನ್ನು ಓದಿದಾಗ ಏನೋ ಒಂದು ಪ್ರಶ್ನೆ ಬರುತ್ತೆ, ಶಾರದಾ ದೇವರು ಹೀಗೆ ಕೇಳಿದರು, ಹೀಗೆ ಮಾಡಿದರು ಅನ್ನುವಂಥದ್ದು ಪ್ರಶ್ನೆಗಳು ಬರ್ಬೋದು. ಅದಕ್ಕೆ ಪೂಜ್ಯರು ಅದಕ್ಕೆ ಆ ಪ್ರಶ್ನೆ ಹಾಕಿ ಉತ್ತರವನ್ನು ಕೊಟ್ಟಿದ್ದನ್ನು ಗಮನಿಸಿದರೆ ಅವರ ಉದ್ದೇಶ ಶ್ರೀ ಶಾರದಾದೇವಿಯವರನ್ನ ಯಾವ ರೀತಿ ಸಮಾಜದ ಮುಂದೆ ಇಡಬೇಕು, ಯಾವ ರೀತಿ ಇಟ್ಟರೆ ಆ ಸಮಾಜದಲ್ಲಿ ಜನ ಆ ಮಾತುಗಳಿಂದ ಪ್ರೇರಣೆಗೊಂಡು ಜೀವನದಲ್ಲಿ ಬದಲಾವಣೆ ಆಗುತ್ತೆ, ಭಗವದ್ ಭಕ್ತಿ ಉದಿಸುತ್ತೆ, ಸಾಧಕರಿಗೊಂದು ಪ್ರೇರಣೆ ಸಿಗುತ್ತೆ. ಹೀಗೆ ಸಾಧಕರಿಗೆ ಪ್ರೇರಣೆ ಸಿಗುವಂಥ ಕೂಡ ಹಲವಾರು ಅಲ್ಲಿ ಘಟನೆಗಳನ್ನ ಸನ್ಯಾಸಿಗಳಿಗೆ ಮಾರ್ಗದರ್ಶನ ಮಾಡಿದಂಥ ಶ್ರೀಮಾತೆಯವರು ಇಡೀ ಮಹಾಸಂಘಕ್ಕೆ, ಅವತ್ತಿನ ಸನ್ಯಾಸಿ ವರ್ಗಕ್ಕೆ ಮತ್ತು ಬ್ರಹ್ಮಚಾರಿಗಳಿಗೆ, ಸಾಧಕರಿಗೆ, ಭಕ್ತರಿಗೆ, ಭಕ್ತರಾದವರು ಹೇಗಿರಬೇಕು, ಸನ್ಯಾಸಿ ಹೇಗಿರಬೇಕು, ಎಲ್ಲವನ್ನೂ ಎಷ್ಟು ಚೆನ್ನಾಗಿ ಅದರಲ್ಲಿ ಹೇಳಿದ್ದಾರೆ. ಅದರ ಮೂಲಕ ಸ್ವಾಮೀಜಿಯವರು ನಮಗೆಲ್ಲರಿಗೂ ಒಂದು ಅದ್ಭುತವಾದಂಥ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಹಾಗೆ ನಾಡು ಇವತ್ತು ವಿವೇಕಾನಂದರನ್ನ ಏನಾದರೂ ತಿಳ್ಕೊಳ್ಬೇಕು ಅಂತಿದ್ದರೆ ಅವು ವೀರ ಸನ್ಯಾಸಿ ವಿವೇಕಾನಂದ, ವಿಶ್ವವಿಜೇತ ವಿವೇಕಾನಂದ ಮತ್ತು ವಿಶ್ವಮಾನವ ವಿವೇಕಾನಂದ ಪುಸ್ತಕಗಳ ಮೂಲಕವೇ ಹೊರತು ಬೇರೆ ಇನ್ಯಾ ಅದಕ್ಕಿಂತ ಒಂದು ಸರಿಯಾದ ಪರಿಚಯವನ್ನು ಮತ್ತು ಸ್ಫೂರ್ತಿಯನ್ನು ಕೊಡುವಂಥ ವಿಚಾರ ಇಲ್ಲ. ಅದರಲ್ಲಿ ವಿವೇಕಾನಂದರನ್ನಂತೂ ನಮ್ಮನ್ನು ಓದಿಸ್ಕೊಂಡು ಹೋಗುವಂಥ ಆ ಶೈಲಿ, ಪೂಜ್ಯರ ಒಂದು ಅದ್ಭುತವಾದ ಬರವಣಿಗೆ ಶೈಲಿ ಓದಿಸ್ಕೊಂಡು ಹೋಗುತ್ತೆ. ಇವತ್ತು ನಾಡಿನಾದ್ಯಂತ ಹೆಚ್ಚು ಪುಸ್ತಕಗಳು ಅವು ಮಾರಾಟ ಆಗ್ತಾ ಇರೋದನ್ನು ಕಂಡಾಗ ನಮಗೆ ಅರಿವಿಗೆ ಬರುತ್ತೆ ಪೂಜ್ಯರ ಆ ಶಕ್ತಿ, ತಪಸ್ಸಿನ ಶಕ್ತಿಯೇ ಲೇಖನಿಯ ಮೂಲಕವೂ ಕೂಡ ಹರಿದಿದೆ ಅಂತ. ಹೀಗೆ ಆಮೇಲೆ ಯುವಾವತಾರ ಶ್ರೀರಾಮಕೃಷ್ಣ, ನೂರಾರು ಚಿಕ್ಕ ಪುಟ್ಟ ಪುಸ್ತಿಕೆಗಳು ಎಲ್ಲವೂ ಇವತ್ತು ಸಾರಸ್ವತ ಲೋಕವನ್ನು ಆಧ್ಯಾತ್ಮಿಕ ಲೋಕದಲ್ಲಿ ಒಂದು ವಿಶೇಷವಾದಂಥ ಛಾಪನ್ನು ಮೂಡಿಸಿದ್ದಾವೆ. ಇದು ಪೂಜ್ಯರ ಅದ್ಭುತವಾದಂಥ ಸಾಹಿತ್ಯಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ. ಇನ್ನು ಸಂಗೀತ ಅಂತ ಹೇಳೋಕ್ಕಾಗಲ್ಲ, ಅದನ್ನು ಆಧ್ಯಾತ್ಮಿಕ ಭಜನೆ, ಭಜನೆಗಳ ಮೂಲಕವೇ ಅವರು ಹೆಚ್ಚು ಪರಿಚಿತರು. ಪೂಜ್ಯರ ಕಂಠ ದೈವಿ ಕಂಠ, ಅದನ್ನು ಬೇರೆ ಎಲ್ಲೂ ಕಾಣೋದಕ್ಕೆ ಸಾಧ್ಯ ಇಲ್ಲ. ಇವತ್ತಿಗೂ ಕೂಡ ಅವರನ್ನು ನೋಡದೇ ಇರೋಂಥ ಇರುವಂಥವರು ಅವರ ಹಾಡುಗಳಲ್ಲಿರ್ತಕ್ಕಂಥ ಧ್ವನಿಯನ್ನು, ಹಾಡುಗಳನ್ನು ಕೇಳಿ ಎಷ್ಟು ಆನಂದ ಪಡ್ತಾ ಇದ್ದಾರನ್ನ ಪಡ್ತಾ ಇದ್ದಾರೆ ಅಂತ ನೋಡಿದಾಗ ಅವರು ಆ ಕಂಠದ ಮೂಲಕವೂ ತಮ್ಮ ತಪಸ್ಸಿನ ಶಕ್ತಿಯನ್ನು ಹರಿಸಿದ್ದಾರೆ. ಮುಂದಿನ ಜನಾಂಗಕ್ಕೂ ಕೂಡ ಅದನ್ನು ಅದ್ಭುತವಾದಂಥ ಪ್ರೇರಣೆ ಕೊಡೋ ರೀತಿಯಲ್ಲಿ ಭಜನೆಯಲ್ಲಿ ಆಸಕ್ತಿ ಬರೋ ರೀತಿಯಲ್ಲಿ ಮಾಡಿದ್ದಾರೆ. ಭಜನೆ ಅವರು ಹೇಳ್ತಿದ್ರು, ಭಜನೆ ಮಾಡಿದರೆ ಹೀಗೆ ಮಾಡಬೇಕು, ಇಲ್ಲಾಂತಂದರೆ ಭಾವದಿಂದ ಮಾಡಬೇಕು ಅಂತ, ಮತ್ತು ಶ್ರುತಿ ಲಯ ಬದ್ಧವಾಗಿಯೇ ಮಾಡಬೇಕು, ಜೊತೆ ಜೊತೆಗೆ ಭಕ್ತಿ ಭಾವದಿಂದನೂ ಕೂಡಿರಬೇಕು ಅಂತ ಅವರೇ ಹೇಳ್ತಾಯಿದ್ರು. ಅದಕ್ಕೆ ಹಾಗೆಯೇ ಸುಮ್ಮನೆ ಹಾಡ್ತಾಯಿದ್ವಿ, ಏನಂತಾರೆ ಜನ ಅಂತಂದು. ಇಲ್ಲಿವ್ರಿಗೆ ಏನಿತ್ತು, ಇಲ್ಲಿಯವರಿಗೆ ಭಜನೆ ಅಂದರೆ ಏನೋ ಭಜನೆ ಗೀಜನೆ ಮಾಡ್ಕೊಂಡಿದ್ದಾರೆ ಅಂತ. ಭಜನೆ ಗಿಜನೆ ಅಂತ. ಆ ಗಿಜನೆ ಅಂತ ಯಾಕೆ ಬಂತು ಶಬ್ದ ಅಂತಂದರೆ, ಅದು ಸರಿಯಾದ ರೀತಿಯಲ್ಲಿ ಭಜನೆಯನ್ನು ಮಾಡದೇ ಇದ್ದವರಿಗೆ ಹಾಗೆ ಬಂತು ಅಂತ. ಆದರೆ ಪೂಜ್ಯರ ಭಜನೆಯನ್ನು ಕೇಳಿದ ಮೇಲೆ ಏನು ಆವತ್ತು ಒಂದು ಕಂಠ ಇವತ್ತು ಸಾವಿರಾರು ಕಂಠವಾಗಿ ಎಲ್ಲೆಡೆಗೆ ಅದು ಮೊಳಗ್ತಾ ಇರೋದನ್ನು ನೋಡಿದಾಗ ಪೂಜ್ಯರು ಭಜನೆಯನ್ನು ಒಂದು ಸಾಧನೆಯನ್ನಾಗಿ ಮಾಡಿದರು, ಆಧ್ಯಾತ್ಮಿಕ ಸಾಧನೆಯನ್ನಾಗಿ ಮಾಡಿದರು. ಮೊದಲೆಲ್ಲ ಏನು ತಿಳ್ಕೊಂಡಿದ್ರು ಅಂದ್ರೆ, ಆಧ್ಯಾತ್ಮಿಕ ಸಾಧನೆ ಬೇರೆ. ಏನು ಸಾಧನೆ? ಧ್ಯಾನ ಜಪ ಮಾಡಬೇಕು, ಅದು ಮಾತ್ರ ಸಾಧನೆ. ಇನ್ನು ಕೆಲವರು ವಿವೇಕಾನಂದರ ಸೇವಾ ಕಾರ್ಯಗಳಿಂದ ಪ್ರೇರಣೆಗೊಂಡು ಸೇವೆ ಮಾಡೋದೇ ಸಾಧನೆ, ಈ ಭಾವನೆಗಳೆಲ್ಲ ಇತ್ತು. ನಮ್ಮ ಸಾಧಕ ವರ್ಗದಲ್ಲೂ ಕೂಡ ಆ ಭಾವನೆಗಳಿತ್ತು. ಹಾಗಾಗಿ ಅದನ್ನು ಪೂಜ್ಯರು ಭಜನೆಯನ್ನೇ ಒಂದು ಸಾಧನೆಯನ್ನಾಗಿ ಮಾಡಿದರು. ಅವರೇ ಅದರಲ್ಲಿ ಮುಳುಗಿ ಹೋದರು. ಎಷ್ಟು ಸಾರಿ ಶ್ರೀಮಾತ್ ಶ್ರೀ ಶಾರದಾ ದೇವಿ ಹೇ ಮಹಾಮಾತೆಯನ್ನು ಆ ಹಾಡನ್ನು ಜೀವನದಲ್ಲಿ ಅವರು ಲಕ್ಷಗಟ್ಟಲೆ ಸಾರಿ ಹಾಡಿರ್ಬೋದು. ಆದರೂ ಕೂಡ ಪ್ರತಿ ಸಾರಿ ಹಾಡಿದಾಗೂ ಹೊಸದಾದ ರೀತಿಯಲ್ಲೇ ಹಾಡ್ತಾ ಇದ್ದೇನೆ ಅನ್ನುವಂಥ ಭಾವದಲ್ಲಿ ಹಾಡ್ತಾಯಿದ್ದರು. ಅಂದರೆ ಹಾಡು ಅದೇ ಆದರೂ ಭಾವ ಹೊಸದು. ಪ್ರತಿನಿತ್ಯ ಆ ಭಾವ ತಂದುಕೊಳ್ತಾಯಿದ್ದರು. ನಮಗೆಲ್ಲ ಭಜನೆಯನ್ನು ಹೇಳಿಕೊಡುವಾಗ ಇದು ಈ ವಿಷಯಗಳನ್ನೆಲ್ಲ ಭಜನೆ ಮಾಡಬೇಕಾದ್ರೆ ಇರತಕ್ಕಂಥ ವಿಷಯಗಳ ಕುರಿತಾಗಿ ನಮ್ಮ ಮೇಲೆ ಒಂದು ಆ ಕರುಣೆಯಿಂದ ಅದನ್ನೆಲ್ಲ ಹೇಳ್ತಿದ್ರು. ಅದನ್ನೊಂದು ಸಾಧನವನ್ನಾಗಿ ಮಾಡಿಕೊಳ್ಳೋದಕ್ಕೆ ಪ್ರೇರಣೆಯನ್ನು ಪೂಜ್ಯರು ಕೊಟ್ಟರು.